Yatnal ಅಬ್ಬರಕ್ಕೆ ರಾಜ್ಯ BJP ಶೇಕ್. ಹಿಂದುತ್ವದ ಹೆಸರಲ್ಲಿ ಕಚ್ಚಾಟ ಶುರು. ಈಗೇನ್ ಮಾಡ್ತಾರೆ ಮೋದಿ ಅಮಿತ್ ಶಾ? ಒಬ್ಬೇ ಒಬ್ಬ Yatnal ರಾಜ್ಯ BJP ಬುಡವನ್ನ ಗಡಗಡ ನಡುಗಿಸುತ್ತಿದ್ದಾರೆ. ಒಬ್ಬೇ ಒಬ್ಬ Yatnal ಅಮಿತ್ ಶಾ ಮತ್ತು ಮೋದಿ ಕೂಡ ತಿರುಗಿ ನೋಡುವಂತೆ ಮಾಡಿದ್ದಾರೆ. ತಾವು ಮನಸ್ಸು ಮಾಡಿದ್ರೆ ಹೊಸ ಪಕ್ಷ ಕಟ್ಟಿಯೇ ಸಿದ್ಧ ಅಂತೇಳಿ ಗುಡುಗಿದ್ದು Yatnal ಅವರಿಗೆ ಮದ್ದೂರಿನಲ್ಲಿ ಸಿಕ್ಕ ರೆಸ್ಪಾನ್ಸ್ ನೋಡಿ ಆರ್ ಅಶೋಕ್ ಮತ್ತು BY Vijayendra ಅವರೇ ದಂಗಾಗಿ ಹೋಗಿದ್ದಾರೆ. ಹಾಗಾದ್ರೆ ಹಿಂದುತ್ವದ ಹೆಸರಲ್ಲಿ Yatnal vs BJP ನಡುವೆ ಕಚ್ಚಾಟ ಶುರುವಾಗಿ ಬಿಡ್ತಾ? ರಾಜ್ಯ ಬಿಜೆಪಿಯಲ್ಲಿ ಹಿಂದುತ್ವದ ಮತಗಳು ಡಿವೈಡ್ ಆದ್ರೆ ಅದರ ನೇರ ಲಾಭ ಕಾಂಗ್ರೆಸ್ಗಾಗುತ್ತಾ? ಆ ಕುರಿತ ಇನ್ಸೈಡ್ ಮಾಹಿತಿಯನ್ನ ಬಿಚ್ಚಿಡ್ತೇವೆ. ಆದ್ರೆ ಅದಕ್ಕಿಂತ ಮೊದಲು hello Kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತಿದ್ದ ಬಿಜೆಪಿಯಲ್ಲಿ ಈಗ ಬೆಂಕಿ ಬಿದ್ದಿದೆ. ಯಾಕಂದ್ರೆ ಹಿಂದುತ್ವದ ಕ್ರೆಡಿಟ್ಗಾಗಿ Yatnal ಮತ್ತು ರಾಜ್ಯ BJP ನಡುವೆ ಜಂಗಿ ಕುಸ್ತಿ ಶುರುವಾಗಿದೆ. ಇದು BJP ಬುಡವನ್ನೇ ಸುಡುವ ಎಲ್ಲ ಸಾಧ್ಯತೆ ಇದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಮೇಲೆ ಹಿಂದೂಗಳನ್ನ ಎತ್ತಿ ಕಟ್ಟಬಹುದು. ಮೂಡ ವಾಲ್ಮೀಕಿ ಹಗರಣಗಳನ್ನೇ ಹೈಲೈಟ್ ಮಾಡಿ ಸರ್ಕಾರದ ವರ್ಚಸ್ಸಿಗೆ ಮಸಿ ಬಳಿದು 2028ರಲ್ಲಿ ಅಧಿಕಾರಕ್ಕೆ ಬರಬಹುದು ಅನ್ನೋ ಕನಸು ಕಾಣ್ತಿದ್ದ BY Vijayendra ಮತ್ತು ಆರ್ ಅಶೋಕ್ ಅವರ ಕನಸಿಗೆ ಹಿಂದುತ್ವದ ಫೈರ್ ಬ್ರ್ಯಾಂಡ್ ನಾಯಕ Yatnal ಕೊಳ್ಳಿ ಇಟ್ಟಿದ್ದಾರೆ. ಅದು ಹೇಗೆ ಅನ್ನೋದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. 2023ರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ BJP ಹೀನಾಯವಾಗಿ ಸೋತ್ಮೇಲೆ ಮನೆಯೊಂದು ಹತ್ತಾರು ಬಾಗಿಲುಗಳಾಗಿ ಹೋಗಿತ್ತು. ಬಿಎಸ್ವೈ ಬಣ, Yatnal ಬಣ ಮತ್ತು ತಟಸ್ಥ ಬಣ ಅನ್ನೋ ಹಲವು ಬಣಗಳಾಗಿ ಒಡೆದು ಚೂರು ಚೂರಾಗಿತ್ತು. ಪರಿಸ್ಥಿತಿ ಹೀಗಿರುವಾಗಲೇ ಮೊದಲ ಸಲ ಗೆದ್ದು ಎಂಎಲ್ಎ ಆಗಿರೋ ಬಿಎಸ್ವೈ ಪುತ್ರ BY Vijayendra ಅವರಿಗೆ BJP ರಾಜ್ಯಾಧ್ಯಕ್ಷ ಪಟ್ಟವನ್ನ ಹೈಕಮಾಂಡ್ ಕಟ್ಟಿತು. ಇದು BJP ಹಿರಿಯ ನಾಯಕರ ಕೆಂಗಣ್ಣಿಗೆ ಗುರಿಯಾಗಿತ್ತು. ಇದನ್ನ ರಮೇಶ್ ಜಾರಕಿಹೊಳಿ, Yatnal, ಅರವಿಂದ್ ಲಿಂಬಾವಳಿ ಸೇರಿದಂತೆ ಕೆಲ ಹಿರಿಯ ನಾಯಕರು ಬಹಿರಂಗವಾಗಿ ವಿರೋಧಿಸಿದ್ರು. ಪ್ರತಾಪ್ ಸಿಂಹ, CT Ravi ಅವರಂತ ನಾಯಕರು ವಿಜಯೇಂದ್ರ ನಾಯಕತ್ವಕ್ಕೆ ಬಹಿರಂಗವಾಗಿ ವಿರೋಧ ವ್ಯಕ್ತಪಡಿಸದೇ ಇದ್ರು ಒಳಗೊಳಗೆ ಅಸಮಾಧಾನಗೊಂಡಿದ್ರು. ಹೈಕಮಾಂಡ್ ನಿರ್ಧಾರಕ್ಕೆ ತಲೆಬಾಗುತ್ತೇವೆ ಅಂತ ಹೇಳಿದ್ರು. ಆದ್ರೆ BY Vijayendra ರಾಜ್ಯಾಧ್ಯಕ್ಷರಾದ್ಮೇಲೆ ತಮ್ಮ ವಿರೋಧಿಗಳನ್ನ ಸೈಲೆಂಟ್ ಆಗಿ ಸೈಡ್ಲೈನ್ ಮಾಡ್ತಾ ಬಂದ್ರು. ಅದರಲ್ಲೂ ತಮ್ಮ ಕಡು ವಿರೋಧಿ Yatnal ಅವರನ್ನಂತೂ ಪಕ್ಷದಿಂದಲೇ ಎತ್ತಂಗಡಿ ಮಾಡಿಸಿದ್ರು. ಆದ್ರೆ ವಿಜಯಪುರದ ಹಿಂದೂ ಹುಲಿ ಅಂತ ಖ್ಯಾತಿ ಪಡೆದುಕೊಂಡಿರೋ Yatnal ಮಾತ್ರ ಬಿಎಸ್ವೈ ಮತ್ತು BY Vijayendra ಅವರ ಮುಂದೆ ಬೆಂಡಾಗೋ ಸೀನೆ ಇಲ್ಲ ಅಂತೇಳಿ ಈಗಲೂ ತಿರುಗಿ ಬೀಳ್ತಾನೆ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಧರ್ಮಸ್ಥಳ ಬುರುಡೆ ಪ್ರಕರಣ, ಮದ್ದೂರು ಗಣೇಶೋತ್ಸವದ ವೇಳೆ ನಡೆದ ಕಲ್ಲು ತೂರಾಟ ಘಟನೆಗಳು ರಾಜ್ಯ BJP ನಾಯಕರಿಗೆ ಬೆಲ್ಲ ಸಿಕ್ಕಂತೆ ಸಿಕ್ಕಿಬಿಟ್ಟಿದ್ವು. ರಾಜ್ಯ ಬಿಜೆಪಿಯಲ್ಲಿ ಹುಡುಕಿದ್ರು ಮದ್ದೂರಿನಲ್ಲಿ ಒಗ್ಗಟ್ಟಾಗಿ ಪ್ರತಿಭಟನೆಗಳನ್ನ ಮಾಡಿದ್ರು. ಹಿಂದೂಗಳು ನಮ್ಮವರು, ನಾವೇ ಹಿಂದೂಗಳ ರಕ್ಷಕರೆಂದು BJP ರಾಜ್ಯ ಪರಮೋಚ್ಚ ನಾಯಕರೆನಿಸಿಕೊಂಡವರು ಅಬ್ಬರಿಸಿ ಬೊಬ್ಬಿರಿದಿದ್ರು. ಆದ್ರೆ ಮರುದಿನವೇ ಬಿಜೆಪಿಯ ಹಿಂದುತ್ವಕ್ಕೆ BJP ಉಚ್ಚಾಟಿತ ಶಾಸಕ ಬಸನಗೌಡ ಪಾಟೀಲ್ Yatnal ಎಂಟ್ರಿ ಕೊಟ್ರು. ತಾನೇ ಹಿಂದುತ್ವದ ಹುಲಿ ಅಂತ ಅಬ್ಬರಿಸಿದ್ರು. ಯಾವುದೇ ಅಹಿತಕರ ಘಟನೆಗಳು ನಡೆದ್ರೆ ಅದರಲ್ಲೂ ಆ ಘಟನೆಗೆ ಕೋಮು ಆಯಾಮವಿದ್ರೆ ಅಲ್ಲಿ ಬಿಜೆಪಿಗರು ಪ್ರತ್ಯಕ್ಷವಾಗಿ ಬಿಡ್ತಾರೆ. ಘಟನೆಯಲ್ಲಿ ನೊಂದವರಿಗೆ ನ್ಯಾಯ ಸಿಗುತ್ತೋ ಬಿಡುತ್ತೋ ಅದು ಬೇರೆ ವಿಚಾರ. ಆದ್ರೆ ರಾಜಕೀಯ ಬೇಳೆ ಮಾತ್ರ ಬೇಯುತ್ತೆ. ಈಗ ಮದ್ದೂರಿನಲ್ಲಿ ಆಗಿರೋದು ಇದೆ. ಹಸಿರು ಶಾಲು ಹೊದ್ದು ಅನ್ನ ಹಾಕುತ್ತಿದ್ದ ಮಂಡ್ಯ ಜಿಲ್ಲೆಯಲ್ಲಿ ಕೇಸರಿ ಶಾಲು ರಕ್ತ ಹರಿಸಲು ಹೊಂಚು ಹಾಕುತ್ತಿದೆ. ಆದ್ರೀಗ ಕೇಸರಿ ಶಾಲು ಕೂಡ ಹರಿದು ಇಬ್ಬಾಗವಾಗಿದೆ.
ಹಾಗಾದ್ರೆ ಮದ್ದೂರಿನಲ್ಲಿ ಹೇಗಿದೆ BJP ಮಸಲತ್ತು? ಅದು ಸೆಪ್ಟೆಂಬರ್ 7. ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ಗಣಪತಿ ವಿಸರ್ಜನೆಯ ಮೆರವಣಿಗೆ ಮೇಲೆ ಕೆಲ ಪುಂಡರು ಮಸೀದಿಯ ಎದುರು ದಾಂಧಲೆ ನಡೆಸಿದ್ರು. ಆಗ ಇಸ್ಲಾಂ ಬಾವುಟವನ್ನ ಕಿತ್ತು ಅವಮಾನಿಸಿ ಕೋಮು ಕ್ರೌರ್ಯ ಮೆರೆದಿದ್ರು. ಆನಂತರ ಘಟನೆಯು ಪೊಲೀಸ್ ಲಾಠಿ ಚಾರ್ಜ್ಗೆ ಕಾರಣವಾಯಿತು. ಹಿಂದುತ್ವವಾದಿಗಳ ಈ ಕ್ರೌರ್ಯ ಸರ್ವ ಜನಾಂಗದ ಶಾಂತಿಯ ತೋಟ ಎಂಬ ಆಶಯದೊಂದಿಗೆ ಸಹಬಾಳ್ವೆಯಿಂದ ಕೂಡಿರುವ ಮಂಡ್ಯದಲ್ಲಿ ಕೋಮು ಸಂಘರ್ಷಕ್ಕೆ ಕಾರಣವಾಯಿತು. ಜೊತೆಗೆ ಇದು ಪೂರ್ವ ನಿಯೋಜಿತ ಕೃತ್ಯ ಅನ್ನೋ ಆರೋಪಗಳು ಕೇಳಿಬಂದಿವೆ. ಇನ್ನ ಹಿಂದುತ್ವವಾದಿ ಕೆಲ ಪುಂಡರ ಮೇಲೆ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ದೇ ತಡ R Ashok, CT Ravi, BY Vijayendra ಸೇರಿದಂತೆ ರಾಜ್ಯ ಬಿಜೆಪಿಯ ಘಟಾನುಘಟಿ ನಾಯಕರು ಮದ್ದೂರಿಗೆ ಎಂಟ್ರಿ ಕೊಟ್ಟು ಪ್ರಚೋದನಕಾರಿ ಕೋಮು ದ್ವೇಷದ ಭಾಷಣ ಮಾಡಿದ್ರು. ಸಿಟಿ ರವಿ ಅವರಂತೂ ತೊಡೆನೂ ಮುರಿತೀವಿ, ತಲೆನೂ ತೆಗಿತೀವಿ, ಸಮಾಧಿ ಮಾಡ್ತೀವಿ ಅಂತೆಲ್ಲ ಸಾರ್ವಜನಿಕವಾಗಿಯೇ ಹಿಂಸಾಚಾರಕ್ಕೆ ಪ್ರಚೋದನೆ ನೀಡಿದ್ರು. ಹಿಂದುತ್ವಕ್ಕೆ ಬಿಜೆಪಿಯ ಅಪ್ಪ ಅಮ್ಮ, ನಾವೇ ಹಿಂದೂಗಳ ರಕ್ಷಕರು ಎಂಬಂತೆ ದ್ವೇಷ ಬಿತ್ತಿ ಕೋಮು ರಾಜಕಾರಣದ ಬೇಳೆ ಬೇಯಿಸಿಕೊಂಡು ಬಂದಿದ್ರು. ಅಲ್ಲಿಗೆ ಹಿಂದೂಗಳೆಲ್ಲ BJP ಬೆನ್ನಿಗೆ ನಿಲ್ತಿದ್ದಾರೆ. 2028ರಲ್ಲಿ ರಾಜ್ಯದಲ್ಲಿ ಬಿಜೆಪಿಗೆ ಫುಲ್ ಮೆಜಾರಿಟಿ ಸಿಕ್ಕೇ ಬಿಡುತ್ತೆ ಅಂತ BJP ನಾಯಕರು ಭಾವಿಸಿದ್ರು. ಆದ್ರೆ ಆಗ್ಲೇ ನೋಡಿ Yatnal ಎಂಟ್ರಿ ಕೊಟ್ಟಿದ್ದು. Yatnal ಎಂಟ್ರಿಯಿಂದ ಬಿಜೆಪಿಯ ಕನಸು ಛಿದ್ರ ಛಿದ್ರವಾಗಿ ಹೋಗಿದೆ. ಮಂಡ್ಯದಲ್ಲಿ Yatnal ಪರ ಅಲೆ. Yatnal ಅಬ್ಬರಕ್ಕೆ BJP ನಾಯಕರು ಶಾಕ್. ಸೆಪ್ಟೆಂಬರ್ 11ರಂದು ಮದ್ದೂರಿಗೆ ಬಂದ Yatnal ಅವರನ್ನ ಸಾವಿರಾರು ಹಿಂದುತ್ವ ಕಾರ್ಯಕರ್ತರು ಸ್ವಾಗತಿಸಿದ್ರು. ಇಲ್ಲಿ BJP ಕಾರ್ಯಕರ್ತರು ಸೇರಿದ್ರು. BJP ನಾಯಕರು ಬಂದಾಗ ಸೇರಿದ್ದಕ್ಕಿಂತಲೂ ಸರಿಸುಮಾರು 2 ಪಟ್ಟು ಜನ Yatnal ಭೇಟಿ ವೇಳೆ ನೆರೆದಿದ್ರು. ವೇದಿಕೆಯಲ್ಲಿ ನಿಂತು Yatnal ಅಬ್ಬರದ ಭಾಷಣ ಮಾಡಿದ್ರು. ಪಾಕಿಸ್ತಾನ್ ಜೈ ಅಂತವರಿಗೆ ಗುಂಡಿಕ್ಕಿ ಕೊಲ್ಲಬೇಕು, ಕಲ್ಲು ತೂರುವವರ ಮನೆಗಳನ್ನ ಬುಲ್ಡೋಜರ್ನಿಂದ ಉರುಳಿಸಬೇಕು. ರಾಜ್ಯ BJP ನಾಯಕರು ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ತಿದ್ದಾರೆ. ನನ್ನನ್ನ ಗೌರವಯುತವಾಗಿ BJP ಪಕ್ಷಕ್ಕೆ ವಾಪಸ್ ಕರೆಸಿಕೊಂಡ್ರೆ ಓಕೆ, ಇಲ್ಲ ಅಂದ್ರೆ ಹಿಂದೂಗಳಿಗಾಗಿ ಹೊಸ ಪಕ್ಷ ಕಟ್ತೀನಿ ಅಂತೇಳಿ ಬಿಜೆಪಿಯ ದಿಲ್ಲಿ ದೊರೆಗಳಿಗೆ ಖಡಕ್ ಮೆಸೇಜ್ ಪಾಸ್ ಮಾಡಿದ್ರು. ನಾನು ಕರ್ನಾಟಕ ಹಿಂದೂ ಪಕ್ಷ ಕಟ್ಟುತ್ತೇನೆ, ಅದರ ಚಿಹ್ನೆ ಬುಲ್ಡೋಜರ್ ಆಗಿರಲಿದೆ. ನಾನು 2028ಕ್ಕೆ ಮುಖ್ಯಮಂತ್ರಿ ಆದ್ರೆ ವಿಧಾನಸೌಧದ ಮುಂದೆ ಭಾಗವಧ್ವಜ ಹಾರಿಸುತ್ತೇನೆ, ಮಸೀದಿ ಮುಂದೆ ಗಂಟೆಗಟ್ಟಲೆ ಡ್ಯಾನ್ಸ್ ಮಾಡಲು ಅವಕಾಶ ಕೊಡುತ್ತೇನೆ ಅಂತೇಳಿ ಮತ್ತಷ್ಟು ಪ್ರಚೋದನಕಾರಿ ಭಾಷಣ ಮಾಡಿದ್ರು. Yatnal ಅವರ ಈ ಭಾಷಣಕ್ಕೆ ಭರ್ಜರಿ ಮೈಲೇಜ್ ಸಿಕ್ತು. Yatnal ಅವರ ಮುಂದೆ ಬಿಜೆಪಿಯ ಹಿರಿಯ ನಾಯಕರೆಲ್ಲ ಮಂಕಾಗಿ ಹೋಗಿದ್ರು. ಇಂಟ್ರೆಸ್ಟಿಂಗ್ ಸಂಗತಿ ಏನಂದ್ರೆ, ಮದ್ದೂರಿನಲ್ಲಿ ಕೆಲ BJP ನಾಯಕರು ಮತ್ತು ಕಾರ್ಯಕರ್ತರೇ Yatnal ಬೆನ್ನಿಗೆ ನಿಂತಿದ್ರು. ಇದು ರಾಜ್ಯ BJP ನಾಯಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಅಷ್ಟೇ ಅಲ್ಲ, ಹಿಂದುತ್ವ ಕಾರ್ಯಕರ್ತರು BJP ಮತ್ತು Yatnal ನಡುವೆ ಹರಿದು ಹಂಚು ಹೋಗುತ್ತಿದ್ದಾರೆ ಅನ್ನೋದು ಮದ್ದೂರಿನಲ್ಲಿ ಸ್ಪಷ್ಟವಾಗಿ ಎದ್ದು ಕಂಡಿತ್ತು. ಇಲ್ಲಿ ಗಮನಿಸಬೇಕಾದ ಮತ್ತೊಂದು ಅಂಶ ಏನಂದ್ರೆ, Yatnal ಅವರಿಗೂ ಮಂಡ್ಯಕ್ಕೂ ಸಂಬಂಧವೇ ಇರಲಿಲ್ಲ. Yatnal ಹಿಂದೂ ಹುಲಿ ಅಂತ ಖ್ಯಾತಿ ಪಡೆದಿದ್ರು ಅವರ ಪ್ರಭಾವ ವಿಜಯಪುರಕ್ಕೆ ಮಾತ್ರ ಸೀಮಿತವಾಗಿತ್ತು. ಆದ್ರೆ ಮದ್ದೂರು ಘಟನೆ Yatnal ಅವರು ರಾಜ್ಯ ಮಟ್ಟದ ಹಿಂದೂ ಹುಲಿ ಅನ್ನೋದನ್ನ ಪ್ರೂವ್ ಮಾಡ್ತಿದೆ. ತನ್ನ ಪ್ರಭಾವವೇ ಇಲ್ಲದ ಮಂಡ್ಯ ಜಿಲ್ಲೆಗೆ ಏಕಾಂಗಿಯಾಗಿ ಬಂದು ಹಿಂದುತ್ವದ ವಿಷವನ್ನ ತಮಗಿಂತಲೂ ಹೆಚ್ಚಾಗಿಯೇ ಉಣಿಸಿ ಹೊಸ ಪಕ್ಷ ಕಟ್ಟೋದಾಗಿ ಘೋಷಿಸಿ ಹೋದ Yatnal ನಡೆಯು ಬಿಜೆಪಿಯಲ್ಲಿ ಆತಂಕವನ್ನ ಸೃಷ್ಟಿ ಮಾಡಿದೆ. ಕರ್ನಾಟಕದಲ್ಲಿ ಹಿಂದುತ್ವದ ಮತಗಳು ಮತ್ತೆ ಚೆದರಿ ಹೋಗಿ ಬಿಡ್ತಾವೆ ಅನ್ನೋ ಭೀತಿ ಶುರು ಮಾಡಿದೆ. ನಿಮ್ಗೆ ಗೊತ್ತಿರಲಿ, 2012ರಲ್ಲಿ ಬಿಎಸ್ ಯಡಿಯೂರಪ್ಪ ಬಿಜೆಪಿಯಿಂದ ಹೊರಹೋಗಿ ಕೆಜೆಪಿ ಅನ್ನೋ ಹೊಸ ಪಕ್ಷವನ್ನ ಕಟ್ಟಿದ್ರು. ಹಾಗೇನೆ ಬಿ ಶ್ರೀರಾಮುಲು ಕೂಡ ಬಿಎಸ್ಆರ್ ಕಾಂಗ್ರೆಸ್ ಅನ್ನೋ ಪಕ್ಷ ಕಟ್ಟಿದ್ರು. ಇದರಿಂದ 2013ರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ BJP ಅತ್ಯಂತ ಹೀನಾಯವಾಗಿ ಸೋತಿತ್ತು. ಆನಂತರ ಯಡಿಯೂರಪ್ಪ ಮತ್ತು ಶ್ರೀರಾಮುಲು ಬಿಜೆಪಿಗೆ ವಾಪಸ್ ಬಂದ್ರು. ಇದರಿಂದ 2018ರಲ್ಲಿ BJP 104 ಸ್ಥಾನಗಳನ್ನ ಗೆದ್ದು ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ ಹೊರಹೊಮ್ಮಿತ್ತು. ಆದ್ರೆ ಬಿಎಸ್ವೈ ಅವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಿ BJP ಅವಮಾನಿಸ್ತು. ಹಾಗೇನೆ BJP ಸರ್ಕಾರದಲ್ಲಿ ಸಾಲು ಸಾಲು ಭ್ರಷ್ಟಾಚಾರದ ಆರೋಪಗಳು ಕೇಳಿಬಂದ ಕಾರಣಕ್ಕಾಗಿ 2023ರಲ್ಲಿ BJP ಮತ್ತೆ ಸೋತು ಸುಣ್ಣವಾಯಿತು. ಆದ್ರೆ BJP ಹೈಕಮಾಂಡ್ ನಾಯಕರು ಮಾತ್ರ ಬಿಎಸ್ವೈ ಅವರ ಕುಟುಂಬವನ್ನೇ ನೆಚ್ಚಿಕೊಂಡಿದೆ. ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಮತ್ತು ಅವರ ಮಗ BY Vijayendra ಇಲ್ಲ ಅಂದ್ರೆ BJP ಗೆಲುವಿನ ದಡ ಸೇರಲು ಸಾಧ್ಯವೇ ಇಲ್ಲ ಅಂತ ಭಾವಿಸಿದೆ. ಹೀಗಾಗಿನೇ ಬಿಎಸ್ವೈ ಪುತ್ರ BY Vijayendra ಮೊದಲ ಸಲ ಎಂಎಲ್ಎ ಆಗಿದ್ರು. ಅವರಿಗೆ BJP ಹೈಕಮಾಂಡ್ ನಾಯಕರು ರಾಜ್ಯಾಧ್ಯಕ್ಷ ಪಟ್ಟವನ್ನ ಕಟ್ಟಿದ್ದಾರೆ. ಆದ್ರೀಗ Yatnal ಪರ ಹಿಂದೂ ಮತಗಳು ವಾಲುತ್ತಿರೋದು ಮೋದಿ ಮತ್ತು ಅಮಿತ್ ಶಾ ಅವರ ನಿದ್ದೆಗೆಡಿಸುತ್ತಿದೆ. ಇಂಥ ಟೈಮಲ್ಲಿ Yatnal ಹೊಸ ಪಕ್ಷ ಕಟ್ಟೋ ಸುಳುವನ್ನ ಕೊಟ್ಟಿದ್ದು ಅದಕ್ಕೆ ಹಿಂದುತ್ವದ ಬಣ್ಣವನ್ನು ಹಚ್ಚಿದ್ದಾರೆ. Yatnal ಅವರನ್ನ BJP ಉಚ್ಚಾಟಿಸಿದಾಗ ಅವರ 124 ಬೆಂಬಲಿಗರು ಬಿಜೆಪಿಗೆ ರಾಜೀನಾಮೆ ಕೊಟ್ಟಿದ್ರು. ಇದು ಯತ್ನಾಳ್ಗೆ ಮತ್ತಷ್ಟು ಬಲ ತಂದುಕೊಟ್ಟಿತ್ತು. ಪಂಚಮಸಾಲಿ ಲಿಂಗಾಯತ ಸಮುದಾಯದ Yatnal ಒಂದು ವೇಳೆ ಹೊಸ ಪಕ್ಷ ಕಟ್ಟಿದ್ರೆ ರಾಜ್ಯ ಬಿಜೆಪಿಗೆ ಭಾರಿ ಪೆಟ್ಟು ಬೀಳೋದಂತೂ ಗ್ಯಾರಂಟಿ. BJP ಯಡಿಯೂರಪ್ಪನವರ ಕುಟುಂಬದ ಮೇಲೆ ಅವಲಂಬಿತವಾಗಿದ್ದು ಇದು ಇತರೆ ಹಿಂದುತ್ವ ನಾಯಕರನ್ನ ತುಳಿಯುತ್ತಿದೆ. BJP ಹಿಂದೂಗಳನ್ನ ರಕ್ಷಿಸುತ್ತಿಲ್ಲ ಅನ್ನೋ Yatnal ಅವರ ಆರೋಪ ನಿಧಾನವಾಗಿ ರಾಜ್ಯಾದ್ಯಂತ ಬೇರೂರುತ್ತಿದೆ. ಆ ಮೂಲಕ BJP ವರ್ಸಸ್ Yatnal Hindutva ರಾಜಕಾರಣವು ಹಿಂದುತ್ವವಾದಿ ಮತಗಳು ಮತ್ತು ಕಾರ್ಯಕರ್ತರನ್ನ ವಿಭಜಿಸುತ್ತೆ. ಒಂದಷ್ಟು ಮಂದಿ BJP ಹಿಂದೆ ಹೋದ್ರೆ ಮತ್ತೊಂದಷ್ಟು ಮಂದಿ Yatnal ಹಿಂದೆ ಹೋಗುತ್ತಾರೆ. ಆದ್ರೆ ಈ ಇಬ್ಬರಲ್ಲಿ ಯಾರು ಹಿತವರು, ಯಾರು ಹಿಂದುತ್ವ ರಕ್ಷಕರು, ಯಾರು ಹಿಂದುತ್ವ ಕಟ್ಟಾಳು ಅನ್ನೋದೇ ಈಗಿರೋ ಬಿಗ್ ಪ್ರಶ್ನೆ. ಆದ್ರೆ Yatnal ಮತ್ತು BJP ನಾಯಕರ ನಡೆಯನ್ನ ನೋಡಿದ್ರೆ ಎರಡು ಬಣಗಳದ್ದು ಸ್ವಹಿತಾಸಕ್ತಿಯೇ. ಹಿಂದುತ್ವದ ಹೆಸರಲ್ಲಿ ತಾವು ಬೆಳೆಯಲು ಯತ್ನಿಸುತ್ತಿದ್ದಾರೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.